ವೀಕ್ಷಕ ಬಾಂಧವರಿಗೆ ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಹೇಗಿದ್ದೀರಲ್ಲ? ನಾನು ಆರಾಮಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ಇವತ್ತು ನಾನು ಹಾಗಲಕಾಯಿ ಸ್ವಾದಿಷ್ಟ ಭರಿತ ಹಾಗಲಕಾಯಿ ಪಲ್ಯ ಮಾಡೋದು ತೋರಿಸ್ತೀನಿ. ಇದು ಮಾಡಿದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ. ಹಾಗಲಕಾಯಿ ಬೇಡ ಅಂತ ದೂರ ಓಡೋದವರು ಇಷ್ಟಪಟ್ಟು ಬಂದು ತಿಂತಾರೆ, ಪದೇ ಪದೇ ಅದೇ ಮಾಡು ಅಂತಾರೆ, ಹಾಗಾಗಿರುತ್ತೆ. ಇದಕ್ಕೆ ನಾನು ಇವಾಗ ಒಂದು 4 ಹಾಗಲಕಾಯಿ ತೊಗೊಂಡಿದ್ದೀನಿ. ಅದನ್ನು ಸಣ್ಣಗೆ ತೆಳ್ಳಗೆ ರೌಂಡ್ ರೌಂಡಾಗಿ ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ 2 ಸ್ಪೂನು ಎಣ್ಣೆ, 1 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ, ಆಮೇಲೆ ಒಂದು ಅರ್ಧ ಸ್ಪೂನು ಅರ್ಧ ಸ್ಪೂನು ಸಾಸಿವೆ ಜೀರಿಗೆ ತೊಗೊಂಡು ಅದು ಚೆನ್ನಾಗಿ ಬಾಡಿದ ಮೇಲೆ, ಚೆನ್ನಾಗಿ ಫ್ರೈ ಆದಮೇಲೆ 2 ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ ಅಂತ. ಆಮೇಲೆ ಹೆಚ್ಚಿದಂಥ ಹಾಗಲಕಾಯಿನ ಹಾಕ್ಬಿಟ್ಟು ಬಾಡಿಸಿ ಅದಕ್ಕೆ ಅರಿಶಿನ 1 ಸ್ಪೂನು, ಉಪ್ಪು 1 ಸ್ಪೂನು ಹಾಕಿ ಚೆನ್ನಾಗಿ ಬಾಡಿಸ್ತಾಯಿದ್ದೀನಿ. ಈ ಪಲ್ಯಕ್ಕೆ ನೀರು ಹಾಕೋಷ್ಟಿಲ್ಲ, ಹಾಗೆ ಅದರಲ್ಲೇ ಹಾಗಲಕಾಯಿ ಬಿಡ್ತಾ ಇರುತ್ತೆ, ಅದು ನೀರು ಅಂಶ ಇರುತ್ತೆ. ಚೆನ್ನಾಗಿ ಬ್ರೌನ್ ಬರಬೇಕು, ಹಂಗೆ ಬಾಡಿಸ್ತಾ ಇರಬೇಕು. ಬಾಡ್ತಾ ಇರುವಾಗ ನಾನು ಈ ಕಡೆ ಹುರಿಯೋಕ್ಕೆ, ಅಂದರೆ ಮಿಕ್ಸಿಗೆ ಹಾಕೋದಕ್ಕೆ ಏನೇನು ಅಂಥೇಳಿ 2-3 ಸ್ಪೂನು ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ, 2 ಸ್ಪೂನು ಬಿಳಿ ಎಳ್ಳು ತೊಗೊಂಡಿದ್ದೀನಿ, 1 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಇವೆಲ್ಲನೂ ಅಂದರೆ ಉದ್ದಿನಬೇಳೆ ಕೆಂಪಗಾಗ್ತಿದ್ದಂಗೆ ನಾನು ಜೀರಿಗೆ ಹಾಕಿದೆ. ಅದು ಸ್ವಲ್ಪ ಇದಾಗ್ತಿದ್ದಂಗೆ ಬೇಗನೆ ಬಿಳಿ ಎಳ್ಳು ಕೂಡ ಹಾಕಿದ್ದೀನಿ. ಆಮೇಲೆ ಕೊಬ್ಬರಿ, ಒಣ ಕೊಬ್ಬರಿ ಬಂದು ಒಂದು ಬಟ್ಲು ತೊಗೊಂಡಿದ್ದೆ, ಅದು ಸಾರಿಗೆ. ಅದರಲ್ಲೇ ಒಗ್ಗರಣೆಯಲ್ಲೇ ಇದೇನು ಹುರಿದಿದ್ದೀನೋ ಅದ್ರ ಜೊತೆಗೆ ಬಾಡಿಸ್ಬೇಕದು. ಅದೂ ಹೊಂಬಣ್ಣ ಬರಬೇಕು, ಹಂಗೆ ಬಾಡಿಸಿ ಆಮೇಲೆ ಅದಕ್ಕೆ ಒಣಮೆಣಸು, ಅಂದರೆ ಸಾರಿ ಹಸಿಮೆಣಸು ಹಾಕಿ ಒಂದು 6 ಹಸಿಮೆಣಸು ತೊಗೊಂಡಿದ್ದೀನಿ. ಅದನ್ನು ಇದ್ರ ಜೊತೆಗೆ ಹುರಿತಾ ಇದ್ದೀನಿ, ಅಂದರೆ ಘಾಟು ಆಗಲ್ಲ ಅಂಥೇಳಿ ಹುರಿದು ಆಮೇಲೆ ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಬೇಕು. ಈಗ ಹುರಿದಾಯ್ತದು. ಇನ್ನು ತಣ್ಣಗೆ ಹಾಕಿಟ್ಟು ಆಮೇಲೆ ಮಿಕ್ಸಿಗೆ ಹಾಕ್ತೀನಿ. ಅಲ್ಲಿ ತನಕ ಇದು ಆವಾಗವಾಗ ನೋಡ್ತಾ ಇರ್ತೀನಿ, ಅಂದರೆ ಎಷ್ಟು ಬೇಯ್ತಾ ಇದೆ ಅಂತೇಳ್ಬಿಟ್ಟು. ಅಂದರೆ ನೀರು ಹಾಕೋಂಗಿಲ್ಲ, ಒಟ್ಟು ಒಂಚೂರು ನೀರು ಹಾಕೋಂಗಿಲ್ಲ, ಆ ಥರ ಅದನ್ನು ಫ್ರೈ ಮಾಡ್ತಾ ಇರಬೇಕು. ಯಾಕಂದರೆ ಹಾಗಲಕಾಯಲ್ಲೇ ನೀರಿರುತ್ತೆ, ನೀರು ಅಂಶ ಬಿಡ್ತಾ ಇರುತ್ತೆ. ಈಗ ಮಿಕ್ಸಿಗೆ ನಾನು ರೆಡಿ ಮಾಡ್ತಾಯಿದ್ದೀನಿ. ಅದು ಎಲ್ಲನೂ ಏನೇನು ನಾನು ಹುರ್ಕೊಂಡಿದ್ನೋ ಅದೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಸಲ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ನುಣ್ಣಗಾದ್ಮೇಲೆ ಮಿಕ್ಸಿಯಿಂದ ತೆಗೆದು, ಇವಾಗ ಹಾಗಲಕಾಯಿ ಬೆಂದಿರ್ತಲ್ಲ, ಚೆನ್ನಾಗಿ ಹಾಗಲಕಾಯಿ ಕೂಡ ಹೊಂಬಣ್ಣ ಬಂದಿರುತ್ತೆ. ಆ ಥರ ಬಂದಾಗ ಆವಾಗ ಅದಕ್ಕೆ ಹಾಕಬೇಕಾಗತ್ತೆ ಇದು ರುಬ್ಬಿದ್ದನ್ನು.
ಎಲ್ಲ ಆಯ್ತು. ಈಗ ಅದಕ್ಕೆ ಲಿಡ್ ಹಾಕ್ಬಿಟ್ಟು ಮಿಕ್ಸಿಗೆ ಅಟ್ಯಾಚ್ ಮಾಡಿ ಗ್ರೈಂಡ್ ಮಾಡಬೇಕಿದೆ. ಸ್ವಲ್ಪ ನೀರು ಹಾಕಬೇಕು, ಅಂದರೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಗ್ರೈಂಡ್ ಮಾಡೋಕೆ. ಯಾಕಂದರೆ ತೆಗೆದು ತೆಗೆದು ಗ್ರೈಂಡ್ ಮಾಡೋಕ್ಕಾಗಲ್ಲ, ಹಾಗಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಗ್ರೈಂಡ್ ಮಾಡ್ತಾಯಿದ್ದೆ. ಅದು ಗ್ರೈಂಡಾಗಿ ನುಣ್ಣಗಾಗುತ್ತಲ್ಲ, ಆವಾಗ ಇದು ಹಾಗಲಕಾಯಿ ಏನಾಗುತ್ತೆ, ಹಾಗಲಕಾಯಿ ಏನಾಗಿದೆ ಇವಾಗ ಬೆಂದಿದೆ, ಅಂದರೆ ಹೆಚ್ಚು ಕಮ್ಮಿ ಬ್ರೌನಿಷ್ ಬಂದಿದೆ. ಅದಕ್ಕೆ ಅಂದರೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಿ ಮೀಡಿಯಮ್ ಸೈಜ್ದು, ಅದನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಇದಕ್ಕೆ ಹಾಗಲಕಾಯಿಗೆ ಹಾಕ್ಬಿಟ್ಟು ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಮುಚ್ಚಳ ಮುಚ್ಚಿ ಸ್ವಲ್ಪ ಬಾಡಿಸ್ಬೇಕು ಈರುಳ್ಳಿನ. ಬಾಡ್ತಾ ಇದ್ದಂಗೆ 2 ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಇದು ಬಾಡ್ತಾ ಇದ್ದಂಗೆ ಟೊಮೊಟೊನ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಒಂದು 2 ನಿಮಿಷ ಬಾಡಿಸ್ಬಿಟ್ಟು, ಅಂದರೆ ಫ್ಲೇಮು ಸ್ವಲ್ಪ ಹೈ ಫ್ಲೇಮ್ ಇಟ್ಬಿಟ್ಟು ಬಾಡಿಸಿದ್ರೆ ಅದನ್ನು ಅರ್ಧಂಬರ್ಧ ಬೇಯುತ್ತಲ್ಲ, ಆವಾಗ ಮಸಾಲೆನ ಹಾಕಬೇಕಾಗತ್ತೆ. ಈಗ ನೋಡಿ ಇದು ಬಾಡಿದೆ, ಈರುಳ್ಳಿ ಬಾಡಿದೆ, ಹೆಚ್ಚು ಕಮ್ಮಿ ಬಾಡಿದೆ ನೋಡಿ, ಇಷ್ಟು ಹಬೆ ಬರ್ತಾಯಿದೆ. ಇವಾಗ ಚೆನ್ನಾಗಿ ಇದು ನೋಡಿ ಚೆನ್ನಾಗಿ ಬೆಂದೋಗಿದೆ, ಅಂದರೆ ಅದು ಕಹಿ ಅಂಶ ಎಲ್ಲ ಬಿಟ್ಟಿದೆ. ಇವಾಗ ಟೊಮೊಟೊ ಹಾಕಿದೆ, 2 ಟೊಮೊಟೊ ಹೆಚ್ಚಿದೆ ಅಂದರೆ ಸ್ವಲ್ಪ ದೊಡ್ಡದಾಗೆ ಹೆಚ್ಚಿ ಹಾಕಿದೆ, ಯಾಕಂದರೆ ಅದು ಬಾಯಿಗೆ ಸಿಗಲಿ ಅಂತೇಳ್ಬಿಟ್ಟು. ಯಾಕಂದರೆ ಪಲ್ಯ ಎಲ್ಲ ಇದೆಲ್ಲ ಆಗುತ್ತಲ್ಲ, ನುಣ್ಣಗೆ ಸಣ್ಣಗೆ ಮಾಡೋದು ಬೇಡ ಅಂಥೇಳಿ ಅದನ್ನು ಹೆಚ್ಚಾಕಿ ಒಂದೆರಡು ನಿಮಿಷ ನಾನು ಫುಲ್ ಫ್ಲೇಮ್ ಇಟ್ಟು ಬಾಡಿಸ್ಬೇಕದು. ಆಮೇಲೆ ಅದಕ್ಕೆ ಒಂದು ಏನಂತಾರೆ ಒಂದು ಮುಷ್ಟಿಯಷ್ಟು ಬೆಲ್ಲ ಹಾಕಬೇಕು. ಯಾಕಂದರೆ ಇದು ಕಹಿ ಇರುತ್ತಲ್ಲ, ಅದಕ್ಕೆ ಒಂದು ಮುಷ್ಟಿಯಷ್ಟು ಬೆಲ್ಲ ಹಾಕಿ ಮತ್ತು ಈ ಮಸಾಲೆ ಎಲ್ಲ ಹಾಕೋ ತನಕ ಅದು ಕಹಿ ಅನ್ನೋದೇ ಮರ್ತೋಗುತ್ತೆ, ಹಾಗಿರುತ್ತೆ, ತುಂಬಾ ಟೇಸ್ಟ್ ಬಂದುಬಿಡುತ್ತೆ. ಈಗ ಟೊಮೊಟೊನ ಬಾಡೋದಕ್ಕೆ ಮುಚ್ಚಳ ಮುಚ್ಚಿ ಹೈ ಫ್ಲೇಮಲ್ಲಿ ಇಟ್ಟಿದ್ದೆ. ಈಗ ನೋಡಿ ಟೊಮೊಟೊ ಅರ್ಧಂಬರ್ಧ ಇದಾಗಿದೆ, ಸ್ಮೂತಾಗಿದೆ. ಇವಾಗ ಬೆಲ್ಲ ಹಾಕಬೇಕು. ಮೊದಲೇನೂ ಹಾಕಿದರೂ ಆಗುತ್ತೆ, ಆದರೆ ನಾನು ಇವಾಗ ಹಾಕ್ತಾಯಿದ್ದೀನಿ, ಅಂದರೆ ಹಾಕಾಗಿದೆ. ಈಗ ಮಸಾಲೆ ಹಾಕ್ತಾಯಿದ್ದೆ, ರುಬ್ಬಿದಂಥ ಮಸಾಲೆ ನೋಡಿ ಗ್ರೀನಿಶ್ ಬಂದಿದೆ. ಇದು ಗ್ರೀನಿಶ್ ಇರೋದಕ್ಕೆ ಪಲ್ಯ ಕೂಡ ಗ್ರೀನಿಶ್ ಆಗುತ್ತೆ. ಹಾಗಲಕಾಯಿ ಗ್ರೀನಿಶ್ ಇದೆಯಲ್ಲ, ಗ್ರೀನ್ ಪಲ್ಯ ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತಿಂದ್ರೂ ಭಾಳ ಸವಿಯಾಗಿರುತ್ತೆ. ಚಪಾತಿಗಾಗಲಿ ಅನ್ನಕ್ಕಾಗಲಿ ತುಂಬ ತುಂಬ ಮ್ಯಾಚ್ ಆಗುತ್ತೆ, ಎಂಥವರು ತಿಂತಾರೆ. ಮೊದಲೇನೆಂದರೆ ಅದು ಹಿರಿಯವರು ಅಷ್ಟೇ ತಿಂತಿದ್ರು, ಸಣ್ಣವರು ತಿಂತಾ ಇರಲಿಲ್ಲ. ಮತ್ತು ಈಗಲೂ ಅಷ್ಟೇ ಹಂಗೇನೆ, ಆದರೆ ಇವಾಗ ಏನಂದರೆ ಎಲ್ಲರೂ ತಿನ್ನಬೇಕು, ತಿಂದರೆ ಒಳ್ಳೆಯದು. ಮತ್ತು ಇದನ್ನು ಕಹಿ ಅಂಶ ಇರಬೇಕು ಆ್ಯಕ್ಚುಲಿ, ಆದರೆ ಈ ಪಲ್ಯದಲ್ಲಿ ಕಹಿ ಇರೋದೇ ಗೊತ್ತಾಗಲ್ಲ, ಹಾಗಿದೆ.
ನಿಜವಾಗ್ಲೂ ನೀವು ಮಾಡಿ, ಖಂಡಿತ ಖಂಡಿತ ಹೇಳ್ತೀನಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಮತ್ತು ಅದನ್ನೇ ಪದೇ ಪದೇ ಮಾಡಬೇಕು ಅನಿಸುತ್ತೆ. ಪೂರಿ ಕೂಡ ಚೆನ್ನಾಗಿರ್ತದೆ, ನಂಬ್ತೀರಲ್ವ ನೀವು? ಪೂರಿ ಮಾಡ್ತೀವಲ್ಲ, ಪೂರಿ ಕೂಡ ಇದು ಪಲ್ಯ ಎಷ್ಟು ಚೆನ್ನಾಗಿರ್ತಂತ ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾನು ಅಂದರೆ ಇವತ್ತು ಚಪಾತಿಗೆ ಮತ್ತು ಅನ್ನಕ್ಕೆ ಟ್ರೈ ಮಾಡಿದ್ವಿ.
ನೋಡಿ, ಇವಾಗ ಬೆಲ್ಲ ಹಾಕ್ತಾಯಿದ್ದೀನಿ.
ತುಂಬ ಚೆನ್ನಾಗಿ ಅನಿಸ್ತು ನಮಗೆ. ಅವಾಗ ಅನಿಸ್ತು, ಏನಿದು ಒಳ್ಳೆ ಏನಂತಾರೆ ಸಾಗು ಇದ್ದಂಗಿದೆ ಅಂದ್ಬಿಟ್ಟು ಪೂರಿಗೂ ಚೆನ್ನಾಗಿರುತ್ತಲ್ವ ಅಂತ ನಾವು ಮಾತಾಡ್ಕೊಂಡು ಮನೆಯಲ್ಲಿ. ಹಾಗಿದೆ, ಕಹಿ ಅಂತ ಅನಿಸೋದೇ ಇಲ್ಲ. ಪದೇ ಪದೇ ಬೇಕಾದ್ರೆ ಮಾಡ್ತೀರಾ ನೀವು, ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಖುಷಿ ಪಡ್ತೀರಾ. ಮತ್ತು ಈ ರೆಸಿಪಿನ ನಿಜವಾಗ್ಲೂ ವಾರಕ್ಕೆ ಒಂದು ದಿವಸ ಆದರೂ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮತ್ತು ಎಲ್ಲ ಥರನೂ ಇದು ಒಳ್ಳೆಯದೇ ನಮಗೆ. ನೋಡಿ ನೋಡಿ, ಟೆಕ್ಸ್ಚರ್ ಎಷ್ಟು ಸೂಪರಾಗಿ ಬಂದಿದೆ. ಹಾಗಲಕಾಯಿ ಪಲ್ಯ ಅನ್ಸುತ್ತಾ? ಅನಿಸೋದೇ ಇಲ್ಲ, ಯಾವುದೋ ಸಾಗು ಅನಿಸುತ್ತೆ. ನೀವು ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಂಗೆ ತುಂಬ ಖುಷಿಯಾಗತ್ತೆ. Thank you.